ಒಂದ್ಸರಿ ಈ ಕಲರ್ನ ಟ್ರೈ ಮಾಡಿ ನೋಡಿ, ಮತ್ತು ಬೇರೆ ಯಾವುದೇ ಕಲರ್ನ ಯೂಸ್ ಮಾಡಲ್ಲ. ಇದನ್ನು ಹಾಕ್ಕೊಂಡ್ರೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ನಿಮಗೆ ಕಂಡೀಷ್ನರ್ ರೀತಿ ವರ್ಕ್ ಆಗುತ್ತೆ. ಕೂದಲು ಉದುರಲ್ಲ ಮತ್ತು ಕೂದಲು ಕೂಡ ಬೆಳೆಯುತ್ತೆ. ನಮಸ್ಕಾರ, welcome to my channel. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 250 ml ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡ್ಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಕಪ್ಪು ಜೀರಿಗೆನೂ ಕೂಡ 1 ಟೇಬಲ್ ಸ್ಪೂನು ಸೇರಿಸ್ಕೊಂಡಿದ್ದೀನಿ. ಕಪ್ಪು ಜೀರಿಗೆ ಮತ್ತು ಟೀ ಪುಡಿ ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಕಪ್ಪು ಕಲರ್ ಬರುತ್ತೆ. ಅಗಸೆ ಬೀಜ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ, ಕೂದಲು ಉದುರ್ತಾ ಇದ್ದರೂ ಕೂಡ ಕಂಟ್ರೋಲ್ ಆಗುತ್ತೆ. ನಿಮಗೆ ಅಲೋವೆರಾ ಎಲ್ಲ ನಾವು ಯೂಸ್ ಮಾಡಿದಾಗ ಕೂದಲು ಯಾವ ಥರ ಸಾಫ್ಟ್ ಆಗುತ್ತೋ ಆ ಥರ ವರ್ಕ್ ಆಗುತ್ತೆ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಗಟ್ಟಿಯಾಗಿ ಒಂದು ಲಿಕ್ವಿಡ್ ಆಗುತ್ತೆ. ಇವಾಗ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟ್ನ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನ ಸಿಪ್ಪೆ ತೆಗೆದುಬಿಟ್ಟು ಆಮೇಲೆ ಯೂಸ್ ಮಾಡ್ಕೋಬೇಕು. ನೋಡಿ, ಇವಾಗ ಬೀಟ್ರೂಟ್ ಕೂಡ ತುಂಬ ಚೆನ್ನಾಗಿ ಕಲರ್ ಇರುವ ಬೀಟ್ರೂಟ್ನ ತೊಗೊಂಡಿದ್ದೀನಿ. ಕಲರ್ ಇರುವ ಬೀಟ್ರೂಟ್ನೇ ತೊಗೋಬೇಕು. ಆವಾಗ ಕೂದಲು ಕೂಡ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಒಂದು ಕಲರ್ ಬರುತ್ತೆ. ಬೀಟ್ರೂಟ್ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕೂದಲು ಕೂಡ ನೋಡೋಕ್ಕೆ ಒಳ್ಳೆ ಒಂದು ಶೈನಿಂಗ್ ಥರ ಇರುತ್ತೆ. ಇವಾಗ ಬೀಟ್ರೂಟ್ನ ತುರಿದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರ ರಸ ಮಾತ್ರ ತಗೋಬೇಕು. ನೀವು ಮಿಕ್ಸಿಗೆ ಹಾಕಿ ಅದರ ರಸ ಕೂಡ ತೆಗೆದು ಯೂಸ್ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ರಸನ ಯೂಸ್ ಮಾಡ್ಕೋಬೋದು. ತುಂಬ ಜಾಸ್ತಿ ಆಗುತ್ತೆ ಅನ್ನೋರು ಅರ್ಧ ಬೀಟ್ರೂಟ್ನ ಹಾಕ್ಕೊಂಡ್ರೆ ಸಾಕು. ಇವಾಗ ತುರ್ಕೊಂಡು ಆಗಿದೆ. ಇದರ ರಸನ ಮಾತ್ರ ತಗೊಳ್ತಾ ಇದ್ದೀನಿ. ಈ ಬೀಟ್ರೂಟನ್ನ ನಾನು ರಸನ ತೆಗೆದಾದಮೇಲೆ ಇದನ್ನು ಬಿಸಾಕಕ್ಕೆ ಹೋಗ್ಬಿಡಿ. ಅದಕ್ಕೇ ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಒಂಚೂರು ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕಿ ಅದನ್ನು ನಾವು ಸಲಾಡ್ ರೀತಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಇದನ್ನು ಹಿಂಡ್ಕೋಬೇಕು. ಬೀಟ್ರೂಟ್ ರಸನ ಬರೀ ರಸ ಮಾತ್ರ ತಗೋಬೇಕು. ನೋಡಿ, ಇವಾಗ ರಸ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಒಂದು ಕಲರ್ ಇದೆ. ಈ ಥರ ಹಾಕೊಳ್ಳೋದ್ರಿಂದ ನಿಮಗೆ ಕೂದಲು ಒಂದು ಶೈನಿಂಗ್ ಬರುತ್ತೆ. ಬೀಟ್ರೂಟ್ ರಸ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಕಲರು. ಇದು ನಿಮಗೆ ತುಂಬ ಬ್ಲ್ಯಾಕ್ ಕಲರ್ ಆಗಲ್ಲ, ಸ್ವಲ್ಪ ಏನು ಬರ್ಗಂಡಿ ಕಲರ್ ಅಂತ ಹೇಳ್ತೀವಿ ಆ ಥರ ಬರುತ್ತೆ. ತುಂಬ ಡಾರ್ಕು ಅಲ್ಲ, ತುಂಬ ಬ್ಲ್ಯಾಕ್ ಕಲರು ಅಲ್ಲ, ಆ ಕಲರ್ ಬರ್ಗಂಡಿ ಕಲರ್ ಬರುತ್ತೆ. ಇವಾಗ ಚೆನ್ನಾಗಿ ಹಿಂಡ್ಕೊಂಡು ಆಗಿದೆ. ರಸ ಮಾತ್ರ ತೊಗೊಂಡಿದ್ದೀನಿ. ಅಷ್ಟರಲ್ಲಿ ನಾನು ಕುದಿಯೋಕ್ಕೆ ಇಟ್ಕೊಂಡಿದ್ದೀನಲ್ಲ, ಈ ಲಿಕ್ವಿಡ್ ಕೂಡ ರೆಡಿಯಾಗಿದೆ. ಕಾಣ್ತಾ ಇರ್ಬೋದು. ಇದನ್ನು ತೆಗೆದ್ರೆ ಒಂದು ಅಲೋವೆರಾ ಜೆಲ್ ಯಾವ ಥರ ಇರುತ್ತೆ ಆ ಥರ ಕಾಣ್ತಾ ಇದೆ.
ಇವಾಗ ಚೆನ್ನಾಗಿ ಕುದಿಸ್ಕೊಂಡು ಆಗಿದೆ. ಇವಾಗ ಕಂಡೀಷ್ನರ್ ಯಾವ ಥರ ನಿಮಗೆ ವರ್ಕ್ ಆಗುತ್ತೆ ಆ ಥರ ವರ್ಕ್ ಆಗುತ್ತೆ ಇದನ್ನು ಹಾಕ್ಕೊಳ್ಳೋದ್ರಿಂದ. ಮತ್ತು ಕೂದಲು ಕೂಡ ಕಪ್ಪಾಗುತ್ತೆ. ತಕ್ಷಣ ನಿಮಗೆ ಕಪ್ಪಾಗಿಲ್ಲ ಅಂದರೆ ವಾರದಲ್ಲಿ ಒಂದ್ಸರಿ ಈ ಥರ ಮಾಡ್ಕೊಂಡು ಬಂದರೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕಪ್ಪಾಗುತ್ತೆ, ಕೂದಲು ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಬೀಟ್ರೂಟ್ ರಸಕ್ಕೆ ನಾನು ಕುದಿಸ್ಕೊಂಡಿದ್ದನ್ನು ಆ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರಸನ ಹಾಕೋಬೋದು. ಜಾಸ್ತಿ ಆಗುತ್ತೆ ಅಂದರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಎಲ್ಲ ಫುಲ್ ರಸನ ತೊಗೊಂಡಿದ್ದೀನಿ. ಈ ಥರ ಇರುತ್ತೆ ಲಿಕ್ವಿಡ್ಡು. ಇವಾಗ ಅಲೋವೆರಾ ಜೆಲ್ ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ಇವಾಗ 1 ಟೇಬಲ್ ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಒಂದು ಒಳ್ಳೆ ಕಲರ್ ಬರುತ್ತೆ, ಸ್ವಲ್ಪ ಕಪ್ಪು ಕಲರ್ ಬರುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಕೂದಲು ಕೂಡ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಮತ್ತು ಕೂದಲು ಕೂಡ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದಿಸ್ಕೊಂಡಾಗಿದೆ. ಲಿಕ್ವಿಡ್ ಕೂಡ ಕಾಣ್ತಾ ಇರ್ಬೋದು, ಕಪ್ಪು ಕಲರ್ ಬಂದಿದೆ. ನಿಮಗೆ ಇನ್ನೂ ಗಟ್ಟಿಯಾಗಬೇಕು ಅಂದರೆ ಇನ್ನೂ ಕುದಿಸ್ಕೋಬೋದು. ನಿಮಗೆ ಕೂದಲು ಕಡಿಮೆ ಇದೆ ಅನ್ನೋರು ಜಾಸ್ತಿ ಕುದಿಸ್ಕೊಂಡು ಆಮೇಲೆ ಇದಕ್ಕೆ ನಾನು ಮೆಹಂದಿ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಿರುವ ಮೆಹಂದಿ ನಿಹಾರು. ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನಿಹಾರ್ ಮೆಹಂದಿ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಕಲರ್ ಬರುತ್ತೆ. ಅದರಿಂದ ನಾನು ನಿಹಾರ್ ಮೆಹಂದಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 1 ಗಂಟೆ ಇರಬಾರ್ದು. ನೀವು ತಕ್ಷಣ ಹಾಕೋಬೋದು, ಇಲ್ಲ ಅಂದರೆ ಒಂದು 2 ಗಂಟೆ ಬಿಟ್ಟು ಕೂಡ ಅಪ್ಲೈ ಮಾಡ್ಕೋಬೋದು. ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೂಡ ತುಂಬ ಚೆನ್ನಾಗಿ ಕಲರ್ ಕಾಣ್ತಾ ಇದೆ. ಇದನ್ನು ನೀವು ಹಾಗೆ ಒಂದು ನೈಟ್ ಇಟ್ಬಿಟ್ರೆ ಕಪ್ಪು ಕಲರ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ಆಗಿದೆ. ನಿಮಗೆ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಈ ಥರ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಹೇರ್ ಪ್ಯಾಕ್ ಅಂತ ಕೂಡ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕೂದಲಂತೂ ತುಂಬ ಸಾಫ್ಟ್ ಆಗುತ್ತೆ. ತುಂಬ ತುಂಬ ರಫ್ ಆಗಿದ್ದರೆ ಕೂದಲು ಸಾಫ್ಟ್ ಆಗುತ್ತೆ. ಇವಾಗ ನೋಡಿ, ಒಂದು ಚಿಕ್ಕ ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ನಾನು ತಕ್ಷಣ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ, ಬಿಸಿ ಇರಬಾರ್ದು, ತಣ್ಣಗಾದ್ಮೇಲೆ ನೀವು ಅಪ್ಲೈ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಈ ಕಲರ್ ಬರುತ್ತೆ, ಕೂದಲು ಕೂಡ ಈ ಕಲರ್ ಬರುತ್ತೆ.
ಮತ್ತು ಕೂದಲಂತೂ ತುಂಬ ಸಾಫ್ಟ್ ಆಗುತ್ತೆ. ಮತ್ತು ಉದುರುತ್ತಾ ಇದ್ದರೂ ಕೂಡ ನೀವು ಇದನ್ನು ಕಂಟ್ರೋಲ್ ಮಾಡ್ಬೋದು ಹಾಕ್ಕೊಂಡ್ರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಕೂದಲಿಗೆ ಹಾಕ್ಬಿಟ್ಟು. ಇದನ್ನು ಹಾಕ್ಕೊಂಡು ನೀವು ಒಂದು 3 ಗಂಟೆ ಆದ್ರೂ ಬಿಟ್ಟು ಆಮೇಲೆ ಬರೀ ನೀರಲ್ಲಿ ತೊಳ್ಕೊಬೇಕು. ಇವಾಗ ಎಲ್ಲಿ ಎಲ್ಲಿ ಕೂದಲು ಕಲರ್ ಚೇಂಜ್ ಆಗಿದೆ, ಬಿಳಿ ಕೂದಲು ಇದೆಯೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕೂದಲು ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಇದನ್ನ ಹಾಕೊಳ್ಳೋದ್ರಿಂದ, ನಾವು ಫ್ಲ್ಯಾಕ್ಸ್ ಸೀಡ್ ಯೂಸ್ ಮಾಡೋದ್ರಿಂದ ಕೂದಲು ನಿಮಗೆ ಅಲೋವೆರಾ ಎಲ್ಲ ನಾವು ಯೂಸ್ ಮಾಡಿದಾಗ ಯಾವ ಥರ ಕಂಡೀಷ್ನರ್ ರೀತಿ ವರ್ಕ್ ಆಗುತ್ತೋ ಆ ಥರ ವರ್ಕ್ ಆಗುತ್ತೆ. ನೋಡಿ, ಇವಾಗ ಕ್ಲೀನಾಗಿ ಎಲ್ಲ ಕಡೆಯೂ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡು ಒಂದು 3 ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಬೇಕು. ನೋಡಿ, ನಾನು ವಾಶ್ ಮಾಡ್ಕೊಂಡು ಆದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದು ಬ್ಲ್ಯಾಕ್ ಆಗಲ್ಲ, ಬರ್ಗಂಡಿ ಕಲರ್ ಬರುತ್ತೆ. ವಾರಕ್ಕೊಂದ್ಸರಿ ಹಾಕಿದ್ರೆ ನಿಮಗೆ ಕೂದಲು ಒಂದು ಒಳ್ಳೆಯ ಒಂದು ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.